ನೋಡಿ ಎಷ್ಟು ರುಚಿಯಾಗಿರೋ, ಎಷ್ಟು ಟೇಸ್ಟಿಯಾಗಿರೋ, ಹಾಗೆಯೇ ತುಪ್ಪದಲ್ಲಿ ಸ್ವಾದಿಷ್ಟವಾಗಿರೋ, ತುಪ್ಪದಿಂದ ಘಮ ಘಮ ಅಂತ ಇರೋ, ಪರ್ಫೆಕ್ಟಾಗಿ ಸಕ್ಕರೆ ಮತ್ತು ಒಣಕೊಬ್ಬರಿ ಅಳತೆನಲ್ಲಿರೋ ಈ ರವೆ ಲಡ್ಡುನ ಮನೆಯಲ್ಲಿ ಹೇಗೆ ಮಾಡೋದು ಅಂತ ನಿಮಗೆ ನಾನು ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಎಷ್ಟು ಪರ್ಫೆಕ್ಟಾಗಿದೆ, ಮೃದುವಾಗಿದೆ, ತುಂಬ ಗಟ್ಟಿಯಾಗಿಲ್ಲ, ತುಂಬಾ ಸಾಫ್ಟ್ ಇದೆ. ಒಡೆದಿರೋ ಲಡ್ಡುನ ಮತ್ತೆ ನಾನು ಈ ಥರ ಕಟ್ಟಿದ್ರೆ ನೋಡಿ ಮತ್ತೆ ಹೇಗೆ ಅದು ಲಡ್ಡು ಆಗುತ್ತೆ. ಅಗೇನ್ ನಾನು ನಿಮಗೆ ನಿಮ್ಮ ಕಣ್ಣು ಮುಂದೆಯೇ ಎಷ್ಟು ಮೃದುವಾಗಿರೋ, ಎಷ್ಟು ಸಾಫ್ಟಾಗಿರೋ ಒಂದು ಲಡ್ಡು ಇದೆ. ತುಪ್ಪ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಲ್ವಾ ನಿಮಗೆ. ನಂದಿನಿ ತುಪ್ಪ ಬಳಸಿರೋದು, ನೀವು ಹಸುವಿನ ತುಪ್ಪ ಮನೆಯಲ್ಲಿ ಯಾವುದು ಬಳಸ್ತೀರಾ ಅದನ್ನು ಕೂಡ ನೀವು ಇದಕ್ಕೆ ಯೂಸ್ ಮಾಡಬಹುದು. ನೋಡಿ ಹೇಗೆ ಲಡ್ಡು ಆಯಿತು ತಿರ್ಗಾ ಅಲ್ವಾ. ಪರ್ಫೆಕ್ಟ್ ಆಗಿರೋ ಒಂದು ಸಕ್ಕರೆ, ಕೊಬ್ಬರಿ ಮತ್ತು ತುಪ್ಪ, ರವೆ ಇರೋ ಅಳತೆನಲ್ಲಿ ಮಾಡಿರೋದಕ್ಕೆ ಇಷ್ಟು ಪರ್ಫೆಕ್ಟ್ ಆಗಿರೋ ಲಡ್ಡು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ. ಎರಡು ಸಾರಿ ನಿಮ್ಮ ಮುಂದೆನೇ ಬ್ರೇಕ್ ಮಾಡಿ ಲಡ್ಡುನ ಮತ್ತೆ ಅಗೇನ್ ಕಟ್ಬಿಟ್ಟು ತೋರಿಸಿದ್ದೀನಿ. ಸೊ ಖಂಡಿತವಾಗೂ ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತಿನ ಈ ರವೆ ಲಡ್ಡು, ಇನ್ಸ್ಟಂಟ್ ರವೆ ಲಡ್ಡು ಒಂದು ಹತ್ತು ದಿವಸನಾದರೂ ಒಂದು ಹನ್ನೆರಡು ದಿವಸನಾದರೂ ಇಟ್ಬಿಟ್ಟು ನಾವು ತಿನ್ನಬಹುದು ಅಂತಲೇ ಹೇಳ್ತೀನಿ. ಬನ್ನಿ, ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸು, ಎಷ್ಟು ರೇಷು ಬೇಕಾಗುತ್ತೆ. ಒಂದು ಗ್ಲಾಸಷ್ಟು ಅಂದರೆ ಒಂದು ಕಾಲು ಕೆ ಜಿಯಷ್ಟು, ಒಂದು ನೀರಿನ ಗ್ಲಾಸ್ ದೊಡ್ಡದಿರುತ್ತಲ್ವ ಅದರಲ್ಲಿ ಇದು ಮುಂಬೈ ರವೆ ಅಂತ ಹೇಳ್ತಾರೆ, ಚಿರೋಟಿ ರವೆ ಅಂತ ಹೇಳ್ತಾರೆ. ಸೊ ಸಣ್ಣ ರವೆ ಇದು, ಹೋಳಿಗೆ ರವೆ ಅಂತ ಹೇಳ್ತಾರೆ, ಸಣ್ಣ ರವೆ. ಇದನ್ನೇನು ಇನ್ನೂ ಹುರಿದಿಲ್ಲ ನಾನು, ಫ್ರೆಶ್ ಆಗಿರೋದನ್ನು ಒಂದು ನೀರಿನ ಗ್ಲಾಸಷ್ಟು ತೊಗೊಂಡಿದ್ದೀನಿ. ನೋಡಿ ಈ ಅಳತೆನಲ್ಲಿ, ಅದೇ ಅಳತೆನಲ್ಲಿ ಈ ಸಕ್ಕರೆ ಕೂಡ ತಗೊಳ್ತೀನಿ. ಈ ಸಕ್ಕರೆನ ಮತ್ತೆ ನಾನು ಪುಡಿ ಮಾಡ್ಕೊಳ್ಬೇಕು ಏಲಕ್ಕಿ ಹಾಕಿ. ಇದು ಒಣ ಕೊಬ್ಬರಿ, ಒಣ ಕೊಬ್ಬರಿ ಮೇಲ್ಗಡೆ ಬ್ರೌನ್ ಕಲರ್ ಇರೋ ಒಂದು ಸಿಪ್ಪೆನ ನಾನು ತೆಗೆದ್ಬಿಟ್ಟು ಈ ಥರ ನಾ ಮನೆಯಲ್ಲೇ ನಾನು ಡೆಸಿಕೇಟೆಡ್ ಕೋಕೋನಟ್ ಥರ, ಅಂದರೆ ಬಿಳಿ ಮತ್ತು ಏನಿರುತ್ತಲ್ಲ ಅದರ ಅಂಶ ಮಾತ್ರ ತಗೊಂಡಿದ್ದೀನಿ. ಅದು ಕಂದು ಬಣ್ಣದನ್ನು ಸಿಪ್ಪೆನ ತೆಗೆದುಬಿಟ್ಟಿದ್ದೀನಿ. ಮತ್ತು ಇದನ್ನು ನಾನು ಮಿಕ್ಸಿಗೆ ಹಾಕಿ ಪಲ್ಸ್ ಮಾಡ್ಕೊಳ್ತೀನಿ. ಸ್ವಲ್ಪ ತು ತರ್ತರಿಯಾಗಿರಬೇಕು ಅಷ್ಟು, ಇಷ್ಟೊಂದು ಇದು ಆಗಿರೋದು ಬೇಡ ಅಂತ. ಜೊತೆಗೆ ಡ್ರೈ ಫ್ರೂಟ್ಸು ನಿಮ್ಗೆ ಇಷ್ಟ ಇರೋದು ಪಿಸ್ತಾ, ಗೋಡಂಬಿ, ಒಣದ್ರಾಕ್ಷಿ, ಏಲಕ್ಕಿ ಕೂಡ ಸಕ್ಕರೆನಲ್ಲೇ ಹಾಕಿ ನಾನು ಪುಡಿ ಮಾಡ್ಕೊಳ್ತೀನಿ. ಒಣ ಕೊಬ್ಬರಿ ಮತ್ತು ಒಣದ್ರಾಕ್ಷಿ, ಏಲಕ್ಕಿ, ಹಾಗೆ ತುಪ್ಪ ಒಂದು ಸ್ವಲ್ಪ ಬೇಕಾಗುತ್ತೆ, ಒಂದು ಬಟ್ಲಷ್ಟು ಅಂತ ಅಂದ್ಕೊಳ್ಳಿ. ಇಲ್ಲಿ ಒಂದು ಕಡಾಯಿ ಬಿಸಿ ಇಟ್ಟಿದ್ದೀನಿ. ಕಡಾಯಿ ಬಿಸಿ ಆಗ್ತಾ ಇದ್ದಂಗೆ ಒಂದು ಮೂರು ಚಮಚದಷ್ಟು ತುಪ್ಪ ಹಾಕ್ತೀನಿ. ಮೂರು ಚಮಚದಷ್ಟು ತುಪ್ಪ ಹಾಕಿ ಇವಾಗ ರವೆನ ಒಂದು ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಳ್ಳೋಣ. ತುಂಬ ಕೆಂಪಗೆ ಮಾಡಬಾರ್ದು, ತುಂಬಾ ಕೆಂಪಗೆ ಮಾಡಿಬಿಡಬಾರ್ದು. ಒಂದು ಸ್ವಲ್ಪ ಲೈಟಾಗಿ ಪಿಂಕ್ ಥರ ಇನ್ನೂ ಬರ್ತಾ ಇದೆ ಅನ್ನೋ ಅಷ್ಟೊತ್ತಿಗೆ ಅದ್ರ ಒಂದು ಆರೋಮ ಘಮ ಬಂದಾಗ ನಾವು ಅದನ್ನು ಆಫ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ಮತ್ತೆ ಅದ್ರ ಜೊತೆಗೆ ಹಾಗೆಯೇ ಸಣ್ಣ ಉರಿ ಮಾಡಿಬಿಟ್ಟು ನಾವು ಒಣ ಕೊಬ್ಬರಿ ಏನು ನಾವು ಒಣ ಕೊಬ್ಬರಿನ ಪಲ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಡೆಸಿಕೇಟೆಡ್ ಕೋಕೋನಟ್ ಪೌಡ್ರನ್ನ ಮತ್ತೆ ಇದ್ರ ಜೊತೆಗೆ ಬೆರೆಸಬೇಕು. ಸೊ ಒಂದು ಹದ ಒಂದು ಆರು ನಿಮಿಷ, ಒಂದು ಐದರಿಂದ ಆರು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ನಿಮಗೆ ಗೊತ್ತಾಗ್ತಾ ಇದೆಯಲ್ವಾ, ಕಲರ್ ಒಂದು ಲಿಟಲ್ ಆಗಿ ಸ್ವಲ್ಪ ಸ್ವಲ್ಪ ಹೌದು ಅನ್ನೋಷ್ಟು ಚೇಂಜ್ ಆಗಿದೆ. ತುಂಬ ಕೆಂಪಗೆ ಮಾಡೋದು ಬೇಕಾಗಿಲ್ಲ ಅಂತ ಹೇಳ್ತೀನಿ. ಈ ಲಡ್ಡು ತುಂಬ ರುಚಿಯಾಗಿರುತ್ತೆ. ಮಕ್ಕಳ ಟಿಫಿನ್ ಬಾಕ್ಸ್ಗೆ, ಸಾಯಂಕಾಲ ಸ್ನ್ಯಾಕ್ಸ್ಗೆ, ಮತ್ತು ನಿಮಗೆ ಏನಾದರೂ ಒಂದು ಖುಷಿ ಸಮಾಚಾರ ಇದ್ದಾಗ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋಕ್ಕೆ ಕೂಡ ಮನೆಯಲ್ಲೇ ಮಾಡ್ಬೋದು ಅಂತ ಹೇಳ್ತೀನಿ. ಅದನ್ನು ಹುರಿದು ಒಂದು ಪಕ್ಕದಲ್ಲಿ ಇಟ್ಟಿದ್ದೀನಿ. ಇವಾಗ ಈ ಡೆಸಿಕೇಟೆಡ್ ಕೋಕೋನಟ್ ಪೌಡ್ರು ಒಂದು ಸ್ವಲ್ಪ ಬಿಸಿ ಮಾಡ್ತೀನಿ. ತುಂಬ ಜಾಸ್ತಿ ಕೆಂಪಗೆ ಮಾಡಬಾರ್ದು, ಅದು ತುಂಬ ಹುರಿದೋಗ್ಬಿಡಬಾರ್ದು. ಸ್ವಲ್ಪ ಬಿಸಿ ಘಮ ಬರಬೇಕಷ್ಟೇ, ಏಕೆಂದರೆ ಉಂಡೆ ತಡಿಬೇಕು, ಕೆಡಬಾರ್ದು ಅನ್ನೋಕ್ಕೋಸ್ಕರ. ಇವಾಗ ಇಲ್ಲಿ ಮತ್ತೆ ನಾನು ಕಡಾಯಿ ಇಟ್ಟು ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕಿ ಇದರಲ್ಲಿ ಗೋಡಂಬಿ, ದಾ ದ್ರಾಕ್ಷಿ, ಪಿಸ್ತಾ ಏನು ನಿಮಗೆ ಇಷ್ಟ ಆಗುತ್ತೋ ಡ್ರೈ ಫ್ರೂಟ್ಸ್ ಎಲ್ಲನೂ ಸಣ್ಣ ಕಟ್ ಮಾಡಿ ಹುರ್ಕೊಳ್ಬಹುದು. ಈ ಡ್ರೈ ಫ್ರೂಟ್ಸ್ಗಳು ತುಂಬಾ ಟೇಸ್ಟಿಯಾಗಿರುತ್ತೆ. ರವೆ ಲಡ್ಡುನಲ್ಲಿ ಮಧ್ಯೆ ಮಧ್ಯೆ ಬಾಯಿಗೆ ಸಿಗ್ತಾ ಇದ್ದರೆ, ಬೈಟ್ ಇರ್ತಾ ಇದ್ದರೆ. ಹಾಗೆ ಇಲ್ಲಿ ತಣ್ಣಗಾಗಿರೋ ರವೆ ಮತ್ತು ಅದ್ರ ಜೊತೆಗೆ ಇವಾಗ ಡೆಸಿಕೇಟೆಡ್ ಕೋಕೋನಟ್ ಏನಿದೆಯಲ್ಲ, ಈಗ ಸಕ್ಕರೆ ಪುಡಿ ಕೂಡ ಹಾಕಿದ್ದೀನಿ. ಸಕ್ಕರೆನ ಒಂದು ಗ್ಲಾಸಷ್ಟು ಪುಡಿ ಮಾಡಿದ್ದೀನಿ. ಏಲಕ್ಕಿನೂ ಅದರಲ್ಲೇ ಸಕ್ಕರೆನಲ್ಲೇ ಹಾಕಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ಒಂದು ಎರಡು ಮೂರು ಚಮಚದಷ್ಟು, ಒಂದು ಮೂರರಿಂದ ನಾಲ್ಕು ಚಮಚದಷ್ಟು ತುಪ್ಪ ಹಾಕಿ ಮೀಡಿಯಮ್ ಫ್ಲೇಮ್, ತುಂಬ ಸಣ್ಣ ಇಡಬೇಕು. ಇವಾಗ ಜೋರಾಗಿ ಇಡಬಾರ್ದು ಫ್ಲೇಮ್, ನೀವು ಇಟ್ಬಿಟ್ರೆ ಕೆಟ್ಟು ಹೋಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಬಿಸಿ ಮಾಡ್ತಾ ಇರಬೇಕು. ಸಕ್ಕರೆ ಮೆಲ್ಟ್ ಆಗ್ತಾ ಬರುತ್ತೆ, ಒಣಕೊಬ್ಬರಿ ಜೊತೆ ರವೆ ಜೊತೆಯಲ್ಲಿ ಮೆಲ್ಟ್ ಆಗ್ತಾ ಬರುತ್ತೆ. ಒಂದು ಸ್ವಲ್ಪ ಬಿಸಿ ಆದಮೇಲೆ ನಾವು ಈ ಗ್ಯಾಸ್ ಸ್ಟವ್ನ ಆಫ್ ಮಾಡಿಕೊಂಡು ಒಂದೆರಡು ಚಮಚದಷ್ಟು ಕೆನೆ ಮತ್ತು ಸ್ವಲ್ಪ ಒಂದು ಎರಡು ಚ ಟೇಬಲ್ ಚಮಚದಷ್ಟು ಹಾಲನ್ನ ಹಾಕಿ ಹೀಗೆ ಸ್ವಲ್ಪ ಸ್ವಲ್ಪ ಕಲಿಸ್ಕೊಳ್ಬೇಕು. ಆಫ್ ಮಾಡಿಬಿಡ್ಬೇಕು ಗ್ಯಾಸ್ನ. ಗ್ಯಾಸ್ನ ಆಫ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಕಲಿಸ್ಕೊಂಡು ಕಲಿಸ್ಕೊಂಡು ಆವಾಗ ಅದು ಸಕ್ಕರೆ ಏನಿರುತ್ತಲ್ಲ, ಬಿಸಿಯಾಗಿರೋ ಸಕ್ಕರೆ ಅಂಟು ಅಂದರೆ ಅಂಟು ಬಿಡೋಕ್ಕಂದರೆ ಗಮ್ ಥರ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಉಂಡೆ ಕಟ್ಟೋಕ್ಕೆ ಪಾಕ ಥರ ಅದು ರೆಡಿ ಆಗಿಬಿಡುತ್ತೆ. ಸಕ್ಕರೆನ ಹೂ ಪುಡಿ ಮಾಡಿನೇ ಹಾಕಬೇಕು ಇದಕ್ಕೆ, ಇಡಿಯಾಗಿರೋ ಸಕ್ಕರೆ ಹಾಕಬಾರ್ದು. ಸೊ ಹೇಗೆ ತಣ್ಣಗಾಗ್ತಾ ಬರುತ್ತೋ ಆವಾಗ ನಾವು ನೋಡಿ, ಅಂದರೆ ಉಂಡೆ ಕಟ್ಟೋಕ್ಕೆ ಹದ ಬಂದಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ಸ್ವಲ್ಪ ತಣ್ಣಗಾಗಬೇಕು. ಸಕ್ಕರೆ ಮತ್ತು ಹಾಲಿನ ಕೆನೆ, ಹಾಲು ಎಲ್ಲ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾವು ಅದನ್ನು ಉಂಡೆ ಕಟ್ಟೋಕ್ಕೆ ರೆಡಿ ಮಾಡ್ಕೊಳ್ಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ಹಾಲನ್ನ ಸ್ಪ್ರಿಂಕಲ್ ಮಾಡಬೇಕು. ಪಾಯಸದ ಥರ ಒಂದೇ ಸಾರಿ ಜಾಸ್ತಿ ಹಾಕಬಾರ್ದು. ಈ ಹಾಲನ್ನ ಒಂದೆರಡು ಸ್ಪೂನ್ ಏನಕ್ಕೆ ಹಾಕೋದು ಅಂದರೆ, ಒಂದು ಸಕ್ಕರೆ ಜೊತೆ ಸೇರಿ ಒಂದು ಪಾಕ ಬರಬೇಕು. ಸಕ್ಕರೆಗೆ ಒಂದು ಇದು ಪಾಕ ಬರೋದಕ್ಕೆ ಒಂದು ಸಹಾಯ ಆಗುತ್ತೆ, ಹೆಲ್ಪ್ ಆಗುತ್ತೆ ಹಾಲು ಚಿಮುಕ್ಸೋದ್ರಿಂದ ಅಂತ ಹೇಳ್ತೀನಿ. ಸೊ ಅದಕ್ಕೋಸ್ಕರನೇ. ಮತ್ತು ತುಪ್ಪ ಮತ್ತು ಹಾಲಿನ ಕೆನೆ, ಹಾಲಿನ ಕೆನೆ ಇಲ್ಲ ಮಿಲ್ಕ್ ಮೇಡ್ ಕೂಡ ಕೆಲವೊಬ್ರು ಹಾಕ್ತಾರೆ. ಆ ಮಿಲ್ಕ್ ಮೇಡ್ ಬದಲಾಗಿ ಒಂದು ಹಾಲಿನ ಕೆನೆನ ನಾನು ಇದರಲ್ಲಿ ಬಳಸಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ಲಡ್ಡು ಮಾತ್ರ, ಯಮ್ಮಿ ಆಗಿರುತ್ತೆ. ತುಪ್ಪ ಇದೆ, ಹಾಲಿನ ಕೆನೆ ಇದೆ, ಡ್ರೈ ಫ್ರೂಟ್ಸ್ ಇದೆ, ರವೆ ಇದೆ, ಒಣಕೊಬ್ಬರಿ ಇದೆ. ಎಷ್ಟು ಹೆಲ್ದಿಯಾಗಿರೋ ಒಂದು ರವೆ ಲಡ್ಡು ಝಟ್ಪಟ್ ಫಟಾಫಟ್ ಅಂತ ಮನೆಯಲ್ಲೇ ರೆಡಿ ಆಗುತ್ತೆ. ಇದೆಲ್ಲ ಹಾಕಿ ತಣ್ಣಗಾಗಿರಬೇಕು, ಆವಾಗಲೇ ನಾವು ಉಂಡೆ ಕಟ್ಟಬೇಕು.
ರವೆ ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ನಾವು ಚೆನ್ನಾಗಿ ಹುರ್ಕೊಂಡ್ರೆ ಮಾತ್ರ ಲಡ್ಡು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಫಸ್ಟು ನಾವು ಅದೇ ಇರೋದು ಮೇನ್ ಇಂಪಾರ್ಟೆಂಟ್ ಒಂದು ಇದರಲ್ಲಿ ಅಂದರೆ ರವೆ ಮಾತ್ರ ಸ್ವಲ್ಪ ನಿಧಾನಕ್ಕೆ ಸಣ್ಣ ಉರಿನಲ್ಲಿ ಫ್ರೇ ಫ್ಲೇಮಲ್ಲಿ ನಾವು ಒಂದು ಐದರಿಂದ ಆರು ನಿಮಿಷ ಹುರ್ಕೊಳ್ಬೇಕು. ಅಳತೆ ಪ್ರಮಾಣವಾಗಿ ಸಕ್ಕರೆ ಕೂಡ ತಗೊಳ್ಬೇಕು. ತುಂಬ ಜಾಸ್ತಿ ಸಕ್ಕರೆ ಆದರೆ ರವೆ ಲಡ್ಡು ಖಂಡಿತವಾಗ್ಲೂ ಯಾರಿಗೂ ತಿನ್ನೋಕ್ಕಾಗಲ್ಲ ರೀ. ಒಣಕೊಬ್ಬರಿನೂ ಹಾಕಿರೋದ್ರಿಂದ ಒಳ್ಳೆ ಘಮ, ಒಳ್ಳೆ ಆರೋಮ, ಟೇಸ್ಟ್ ಇದೆ ಅಂತ ಹೇಳ್ತೀನಿ. ಫಟಾಫಟ್ ಈ ಥರ ಲಡ್ಡು ಮಾಡಿಬಿಟ್ರೆ ಈ ಇದು ತಣ್ಣಗಾದ್ಮೇಲೆ ನೀವು ಹಾಲನ್ನ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಕಲಿಸ್ಬೇಕು ಅಷ್ಟೇ. ಇವತ್ತಿನ ಈ ರೆಸಿಪಿ ಇದಾಗಿತ್ತು ಅಂತ ಹೇಳ್ತೀನಿ. ನಿಮಗೆಲ್ಲ ಖಂಡಿತವಾಗೂ ಇಷ್ಟ ಆಗಿದರೆ ಲೈಕ್ ಕೊಡಿ, ಹಾಗೆ ಒಳ್ಳೆ ಗುಡ್ ಕಮೆಂಟ್ನ ಪೋಸ್ಟ್ ಮಾಡಿ. ನಾನು ನಿಮಗೆ ತುಂಬ ಆಭಾರಿಯಾಗಿರ್ತೀನಿ, ತುಂಬ ಧನ್ಯವಾದ ಅಂತಲೇ ಹೇಳ್ತೀನಿ ನಿಮಗೆ. ಇನ್ನೂ ಹೊಸ ಹೊಸ ರೆಸಿಪಿಗಳ್ನ ಹಾಗೆ ಮತ್ತು ಡೈಲಿ ಒಂದು ರೂಟೀನ್ ವ್ಲಾಗು, ಬ್ರೇಕ್ಫಾಸ್ಟ್ ವ್ಲಾಗುಗಳ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡು ಹೋಗ್ತೀನಿ. ನನ್ನ ಚಾನಲ್ಗೆ ಖಂಡಿತವಾಗೂ ಸಪೋರ್ಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಜೊತೆಗೆ ಈ ಚಾನಲ್ ಲಿಂಕ್ನ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೀವು ಮನೆಯಲ್ಲಿ ಈ ರವೆ ಲಡ್ಡುನ ಟ್ರೈ ಮಾಡಿ. ತುಂಬ ಈಸಿಯಾಗಿದೆ, ತುಂಬಾ ಈಸಿ ಅಂತ ಹೇಳ್ತೀನಿ. ಮಕ್ಕಳು ಕೂಡ ಮಾಡ್ಬೋದು, ಅಷ್ಟು ಈಸಿಯಾಗಿರೋ ಒಂದು ಮೆಥಡ್ ಅಂತ ಹೇಳ್ತೀನಿ. ಇಲ್ಲಿ ನಾನು ಕಾಲು ಕೆ ಜಿ ರವೆ ಮಾತ್ರ ಉಪಯೋಗಿಸಿದ್ದೀನಿ ಅಂತ ಹೇಳ್ತೀನಿ. ನೀವು ಮನೇಲಿ ಜಾಸ್ತಿ ಜನ ಇದ್ದರೆ ಒಂದು ಕೆ ಜಿ ಎರಡು ಕೆ ಜಿ ರವೆ ಕೂಡ ನೀವು ಮಾಡಬಹುದು. ಎಲ್ಲಾದರೂ ಪಿಕ್ನಿಕ್ ಹೋಗ್ತಾ ಇದ್ರ, ಟ್ರಾವೆಲ್ ಹೋಗ್ತಾ ಇದ್ರ, ಟ್ರಿಪ್ಗೆ ಹೋಗ್ತಾ ಇದ್ರ ಫ್ರೆಂಡ್ಸ್ ಎಲ್ಲ ಅಂದರೆ ಒಂದು ವಾರವರೆಗೂ ಈ ಲಡ್ಡು ಏನೂ ಆಗಲ್ಲ ರೀ. ಸೊ ಟ್ರಾವೆಲ್ ಫ್ರೆಂಡ್ಲಿ ಅಂತ ಹೇಳ್ಬೋದು ಅಂದ್ಕೊಂಡು ಇವತ್ತಿನ ಈ ವ್ಲಾಗ್ನ, ಈ ರೆಸಿಪಿನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ, ರೆಸಿಪಿ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.